Hi hello, welcome back to my channel Deepika Bangalore vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಿಮಗೆ ಒಂದು ಎಗ್ಗಲ್ಲಿ ಹೊಸ ರೆಸಿಪಿನ ತಿಳಿಸ್ತೀನಿ. ಅದ್ರ ಹೆಸರು ಬಂದು ಪುದೀನ egg fry ಅಂತ. ಸೊ ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಸ್ವಲ್ಪ ಪುದೀನ ತಗೊಳ್ಳಿ, ನಿಮಗೆ ಖಾರಾಗೆ ಎಷ್ಟು ಬೇಕೋ ಅಷ್ಟು ಗ್ರೀನ್ ಚಿಲ್ಲಿ, ಜಿಂಜರ್ ಮತ್ತು ಗಾರ್ಲಿಕ್ಕು. ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮನೇಲೇ ಪ್ರಿಪೇರ್ ಮಾಡ್ಕೊತೀನಿ. ಆದಷ್ಟು ನೀವೆಲ್ಲರೂ ಮನೇಲೇ ಪ್ರಿಪೇರ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಮ್ಗೆ ಆಚೆ ಸಿಗೋ ಇದರಲ್ಲಿ ಕೆಮಿಕಲ್ಸ್ ತುಂಬ ಆ್ಯಡ್ ಮಾಡಿರ್ತಾರೆ ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮನೇಲಿ ಪ್ರಿಪೇರ್ ಮಾಡಿಕೊಂಡ್ರೆ. ಆ್ಯಂಡ್ ಸ್ವಲ್ಪ ಕರಿ ಲೀವ್ಸು ಆ್ಯಂಡ್ ನಾನು ಒಂದು ದೊಡ್ಡ ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಯಾವ ಥರ ಪ್ರಿಪೇರ್ ಮಾಡೋದು ಅಂತೇಳ್ಬಿಟ್ಟು ತೋರಿಸ್ತೀನಿ. ಅದೇ ರೀತಿ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಎಗ್ ಬಾಯ್ಲ್ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೈಡ್ಗೆ ಇಟ್ಕೊಳ್ಳಿ. ಫಸ್ಟ್ ನಾವು ಪುದೀನ, ಗ್ರೀನ್ ಚಿಲ್ಲಿ, ಜಿಂಜರ್ ಗಾರ್ಲಿಕ್ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಗ್ರೈಂಡ್ ಮಾಡಿಕೊಂಡು ಸೈಡಿಗೆ ತಗೋಣ. ನೋಡಿ, ಗ್ರೈಂಡ್ ಮಾಡ್ಕೊಳೋದಕ್ಕೆ ಎಲ್ಲ ಜಾರ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಪುದೀನ ಮಸಾಲ ರೆಡಿಯಾಗಿದೆ. ನಮ್ಮ ಮನೇಲಿ ನಾನು ಫೋರ್ ಎಗ್ಸಿಗೆ ಮಾತ್ರ ಪ್ರಿಪೇರ್ ಮಾಡ್ಕೊತಿದ್ದೀನಿ, ಅದಕ್ಕೆ ಕಮ್ಮಿ ಇದೆ. ಸೊ ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಎಗ್ಸ್ ಕ್ವಾಂಟಿಟಿ ತೊಗೊತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಎಷ್ಟು ಮಸಾಲ ಪ್ರಿಪೇರ್ ಮಾಡಬೇಕು ಅಂತೇಳ್ಬಿಟ್ಟು. ನೋಡಿ, ಎಗ್ ಬೇಯಿಸಿ ಅದರ ಸಿಪ್ಪೆ ಬಿಡಿಸಿಟ್ಟಿದ್ದೀನಿ. ಸೊ ಇದನ್ನು ನಾವು ಇವಾಗ ಟೂ ಟೂ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಫೋರ್ ಸ್ಲೈಸ್ ಕೂಡ ಮಾಡ್ಕೊಬೋದು. ಸ್ಲೈಸ್ ಕಟ್ ಮಾಡಿದ್ದಾಯಿತು. ನಿಮ್ಮ ಮನೇಲಿ ನಿಮ್ಮ ಮಕ್ಕಳಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಈಗ ಈ ರೆಸಿಪಿನ ಯಾವ ಥರ ಪ್ರಿಪೇರ್ ಮಾಡ್ಕೋಣ ಅಂತ ನೋಡೋಣ. ಫಸ್ಟ್ ಸ್ಟವ್ ಮೇಲೆ ಪ್ಯಾನ್ ಇಡಿ. ಹೀಟ್ ಆದಮೇಲೆ ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ನಿಮ್ಗೆ ತುಪ್ಪ ಇಷ್ಟ ಇಲ್ಲ ಅಂತೇಳಿದ್ರೆ ನಾರ್ಮಲ್ ಆಯಿಲ್ ಯೂಸ್ ಮಾಡ್ಕೊಬೋದು. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಎಗ್ ಸ್ಲೈಸ್ನ ಇದಕ್ಕೆ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದು ಸಿಮ್ಮಲ್ಲಿ ಇಟ್ಕೊಂಡು ಒಂದು ಟೂ ತ್ರೀ ಮಿನಿಟ್ಸ್ ಫ್ರೈ ಆಗೋ ತನಕ ಬಿಡಿ. ಎರಡು ಸೈಡೂ ಫ್ರೈ ಆಗಬೇಕು. ಸೊ ಆ ಗೀ ಟೇಸ್ಟ್ ನಮಗೆ ಮೊಟ್ಟೆ ಒಳಗಡೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಮಕ್ಕಳಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ಅದು ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದು ತಿಂತಾರೆ. ಒಳ್ಳೆ ವೈಟ್ ಫ್ಲವರ್ ಬರುತ್ತಲ್ಲ ಆ ಥರ ಇದೆ. ಮಧ್ಯದಲ್ಲಿ ನಾವು ಆಮ್ಲೆಟ್ ಥರ ಹಾಕ್ಬಿಟ್ರೆ ಸನ್ಫ್ಲವರ್ ಆಗಿಬಿಡುತ್ತೆ. ನೋಡಿ, ಒಂದು ಕಡೆ ಫ್ರೈ ಮಾಡ್ಕೊಂಡು ಇನ್ನೊಂದು ಕಡೆ ಫ್ರೈ ಮಾಡ್ತಾಯಿದ್ದೀನಿ. ಸೊ ಈ ಥರ ಫ್ರೈ ಮಾಡಿದ್ರೆ ನಮಗೆ ಯೆಲ್ಲೋ ಕಲರ್ ಇರುತ್ತಲ್ಲ, ಅದು ಸಪ್ರೇಟ್ ಆಗಲ್ಲ. ನೋಡಿ, ಆಲ್ಮೋಸ್ಟ್ ಟೂ ಮಿನಿಟ್ಸ್ ಆಯಿತು, ಫ್ರೈ ಆಗಿದೆ. ಸೊ ಇದನ್ನೆಲ್ಲ ತೆಗೆದು ಒಂದು ಪ್ಲೇಟಲ್ಲಿ ಇಡೋಣ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಒಳ್ಳೆ ಯಾವುದಾದ್ರೂ ಪೇಂಟಿಂಗ್ ಥರ ಕಾಣಿಸ್ತಿದೆ ನೋಡೋದಕ್ಕೆ. ಈಗ ನಾವು ಸೇಮ್ ಕಡಾಯಲ್ಲೇ ಇನ್ನು ಸ್ವಲ್ಪ ತುಪ್ಪ ಹಾಕೋಣ, ಇಲ್ಲ ಅಂತ ಹೇಳಿದ್ರೆ ಎಣ್ಣೆ ಹಾಕ್ಕೊಳ್ಳಿ. ಸೊ ಇದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಗೋಡಂಬಿನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆದರೆ ಇದ್ರೊಳಗಡೆ ಚೆನ್ನಾಗಿರುತ್ತೆ. ಸೊ ಫ್ರೈ ಮಾಡ್ಕೊಳ್ಳಿ ಬ್ರೌನ್ ಕಲರ್ ಬರೋ ತನಕ. ಸೊ ಅದು ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಹಾಕಿದರೆ ತಿನ್ನೋವಾಗ ಚೆನ್ನಾಗಿರುತ್ತೆ. ನೋಡಿ, ಆಲ್ಮೋಸ್ಟ್ ಬ್ರೌನ್ ಕಲರ್ ಬಂದಿದೆ. ಸೊ ಈಗ ನಾವು ಇದಕ್ಕೆ ಚಾಪ್ ಮಾಡಿ ಇಟ್ಕೊಂಡಿರೋ ಆನಿಯನ್ ಮತ್ತು ಕರಿ ಲೀವ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದು ನೀಟಾಗಿ ಫ್ರೈ ಆಗಬೇಕು. ಒಂದು ಫೈವ್ ಮಿನಿಟ್ಸ್ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಆಲ್ಮೋಸ್ಟ್ ಫ್ರೈ ಆಗಿದೆ. ಸೊ ಇವಾಗ ನಾವು ಆಲ್ರೆಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಪುದೀನ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡ್ಕೊಂಡ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿ. ಇದು ಹಸಿ ಮಸಾಲ ಸ್ಮೆಲ್ಲೆಲ್ಲ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ಈಗ ಸಾಲ್ಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಈಗ ಹಾಫ್ ಲೆಮನ್ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಫ್ರೈ ಮಾಡಿ ಇಟ್ಕೊಂಡಿರೋ ಎಗ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಯಾವ ಥರ ಕಾಣಿಸ್ತಿದೆ, ಎಗ್ಗೆಲ್ಲ ಇಟ್ಟಿದ್ದೀನಿ. ಇವಾಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ನೋಡಿ, ಮಿಕ್ಸ್ ಎಲ್ಲ ಆಯಿತು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸ್ಮೆಲ್ ಆದರೆ ಘಮ ಘಮ ಅಂತ ಬರ್ತಾ ಇದೆ. ಒಂದು ಫೈವ್ ಮಿನಿಟ್ಸ್ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಆದಮೇಲೆ ರೆಡಿ ಟು ಸರ್ವ್ ಇದು. ನೋಡಿ, ಆಲ್ಮೋಸ್ಟ್ ಪ್ರಿಪೇರ್ ಆಗಿದೆ.
ಏನಮ್ಮ ಅದು? ಸೂಪರ್ ಬರ್ತದೆ ಸ್ಮೆಲ್ಲು.
ನಿಮ್ಮ ಫೇವ್ರೆಟ್ ಡಿಶ್ ಮಾಡಿದ್ದೀನಿ, ಪುದೀನ egg fry.
ವಾವ್, ಅಮೇಝಿಂಗ್.
ನೋಡಿ, ನಮ್ಮ ಹಸ್ಬೆಂಡ್ ಘಮ ಘಮ ಸ್ಮೆಲ್ ತೊಗೊಂಬಿಟ್ಟು ಬಂದಿದ್ದಾರೆ ಕಿಚನ್ ಹತ್ರ, ಏನು ಮಾಡ್ತಿದ್ದಾಳೆ ಅಂತ ನೋಡೋದಕ್ಕೆ. ಅವ್ರಿಗೆ ಇದು ಫೇವ್ರೆಟ್ ಡಿಶ್ಶು ಎಗ್ಗಲ್ಲಿ. ಚಿಕ್ಕ ಮಕ್ಕಳು ಎಗ್ ಏನಾದರೂ ತಿನ್ನೋದಕ್ಕೆ ಹಠ ಮಾಡ್ತಿದ್ರೆ ನಾವು ಈ ಥರ ಡಿಫ್ರೆಂಟ್ ಡಿಶಸ್ ಪ್ರಿಪೇರ್ ಮಾಡಿ ಅವ್ರಿಗೆ ತಿನ್ನಿಸಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ನಾವು ರೈಸ್ ರಸಮ್ ಮಾಡಿದಾಗ, ಇಲ್ಲ ಅಂತ ಹೇಳಿದ್ರೆ ಬೇಳೆ ಸಾಂಬಾರು ಮಾಡಿದಾಗ, ಏನಾದರೂ ಮಸಾಲ ಐಟಮ್ ಏನಾದರೂ ತಿನ್ನಬೇಕು ಅನ್ಸಿದ್ರೆ ಈ ಥರ ಸೈಡಿಗೆ ಮಾಡ್ಕೊಂಡು ತಿನ್ಬೋದು.
ಈ ರೆಸಿಪಿನ ನಾವು ಚಪಾತಿ ಜೊತೆ ಇಲ್ಲ ಅಂತ ಹೇಳಿದ್ರೆ ರೈಸ್ ಜೊತೆ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು almost same dhaba style recipe. So ನಾವು ಮನೆಯಲ್ಲೇ ಹೆಲ್ತಿಯಾಗಿ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಆಲ್ಮೋಸ್ಟ್ ಪ್ರಿಪೇರ್ ಆಗಿದೆ. ಇವಾಗ ನಾವು ಟ್ರೇಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಅನಿಸ್ತಿದೆ, ತಿನ್ನಬೇಕು ಅನಿಸ್ತಿದೆ. ತುಂಬ ಸಿಂಪಲ್ಲು, ಟೆನ್ ಮಿನಿಟ್ಸಲ್ಲಿ ಮಾಡ್ಕೊಬೋದು ಮನೆಯಲ್ಲೇ. ನೋಡಿ ಯಾವ ಥರ ಅನಿಸ್ತಿದೆ. ಈಗ ರೆಡಿ ಟು ಸರ್ವ್. ನಿಮ್ಮ ಮನೇಲೂ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿದ್ಮೇಲೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾವ ಥರ ಬಂದಿತ್ತು ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ ಈ ವಿಡಿಯೋ, ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ please do like, share and subscribe my YouTube channel ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, take care, bye.
ಮಾತಾಡಬೇಕು ಅಂದರೆ ಸಿಕ್ಬಿಟ್ಟು ಮಾತಾಡ್ತೀರಾ ಅಥವಾ ಫೋನಲ್ಲೇ ಮುಗಿಸ್ತೀರಾ?